Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ನನ್ನಂತೂ ರೆಗ್ಯುಲರ್ ರೊಟೀನ್ ಏನಿದೆ ಅದು ಫುಲ್ಲು ಚೇಂಜ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ತುಂಬ ದಿನದಿಂದ ಅಂದರೆ ಒಂದು ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸಿಂದ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ಒನ್ ಟೈಮ್ ಅಷ್ಟೇ ಮನೆಯಲ್ಲಿ ಪೂಜೆ ಆಗ್ತಾಯಿದೆ. ಸೊ ಆಲ್ವೇಸ್ ನಾನು ಯಾವಾಗಲೂ ಬೆಳಗ್ಗೆ ಒಂದು ಸಲ, ಈವ್ನಿಂಗ್ ಒಂದು ಸಲ ಪೂಜೆ ಮಾಡ್ತಾಯಿದ್ದೆ. ಬಟ್ ಇವಾಗ ಸ್ವಲ್ಪ ಕೆಲಸ ಇರೋದ್ರಿಂದ, ಅರ್ಜೆಂಟ್ ಇರೋದ್ರಿಂದ ನನಗೆ ಎಲ್ಲ ಮುಗಿಸಿ ಸಂಜೆ ಒನ್ ಟೈಮ್ ನಾನು ಪೂಜೆ ಮಾಡೋ ಥರ ಆಗಿಬಿಟ್ಟಿದೆ. ಸೊ ಇನ್ಮೇಲೆ ಬ್ಯಾಕ್ ಟು ರೊಟೀನ್ ಆ ಥರ ಬರಬೇಕು. ಏಕೆಂದರೆ ಇವಾಗ ಮದುವೆ ಸೀರೆಗಳೆಲ್ಲ ಕಂಪ್ಲೀಟ್ ಆಗಿದೆ, ಆಲ್ಮೋಸ್ಟ್ ಅಲ್ಲೆಲ್ಲ ಕಂಪ್ಲೀಟಾಗಿ ಅವ್ರಿಗೆ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಸೊ ಹಾಗಾಗಿ ಇನ್ಮೇಲೆ ಸ್ವಲ್ಪ ಫ್ರೀ ಆಗ್ತೀನಿ. ನಾರ್ಮಲ್ ಏನು ನನ್ನ ಲೈಫ್ ರೊಟೀನ್ ಇದೆ ಅದಕ್ಕೆ ಬರ್ತೀನಿ. ಸೊ ಇದು ಬಂದುಬಿಟ್ಟು ಸಂಡೇ ಕ್ಲಿಪ್ಪಿಂಗು. ಹಿಂದಿನ ಬ್ಲಾಗಲ್ಲಿ ಹೇಳಿದ್ದೆ ನಾನು, ಎಷ್ಟು ಕಂಪ್ಲೀಟ್ ಆಗಿದೆ ಅಷ್ಟು ಸ್ಯಾರಿನ ನಾನು ಹೋಗಿ ಕೊಟ್ಬಿಟ್ಟು ಬಂದೆ ಅವ್ರ ಮನೆಗೆ ಅಂತ. ಇನ್ನೂ ಕೂಡ ಮೂರು ಸ್ಯಾರಿ ಇತ್ತು, ಬ್ಯಾಲೆನ್ಸ್ ಇತ್ತು, ಅಂದರೆ ಎರಡು ಸ್ಯಾರಿ ಇತ್ತು. ಇನ್ನೂ ಒಂದು ಸ್ಯಾರಿ ಅವರು ಕೊಟ್ಟು ಕಳಿಸಿದ್ರು, ಹುಡುಗಿಯವ್ರ ಅಮ್ಮಂದು ರಿಸೆಪ್ಷನ್ ಸ್ಯಾರಿ ಮತ್ತು ಅವ್ರದ್ದು ಧಾರೆ ಸೀರೆ ಎರಡು ನನ್ನ ಹತ್ರನೇ ಇತ್ತು. ಅದೆರಡು ಇನ್ನೂ ಕಂಪ್ಲೀಟ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಹೋಗಿ ಕೊಟ್ಬಿಟ್ಟು ಬಂದ್ಬಿಟ್ವಿ. ನನ್ನ ಮಗನ್ನ ಆ್ಯಕ್ಚುಲಿ ಸಂಡೇ ಹೋಗಿ ಕರ್ಕೊಂಬರ್ಬೇಕಂತ ಇದ್ದಿದ್ದು, ಬಟ್ ಅವತ್ತು ಕರ್ಕೊಂಬರೋಕ್ಕಾಗಿಲ್ಲ. ಇನ್ನೂ ಒನ್ ಆರ್ ಟೂ ಡೇಸ್ ಬಿಟ್ಟು ಹೋಗಿ ಕರ್ಕೊಂಡು ಬರೋಣ, ಟ್ಯೂಸ್ಡೇಗೆ ಹೋಗ್ತೀನಲ್ಲ ಅಂದ್ಬಿಟ್ಟು ನಾನು ಕರ್ಕೊಂಡು ಬರೋಕ್ಕಾಗಲಿಲ್ಲ. ಸೊ ಸಂಜೆ ಸ್ವಲ್ಪ ಪೀಸ್ಫುಲ್ಲಾಗಿ ದೇವ್ರ ಪೂಜೆ ಎಲ್ಲ ಮಾಡಿದೆ. ಎಲ್ಲ ಪೂಜೆ ಎಲ್ಲ ಆದಮೇಲೆ ಮತ್ತೆ ನನ್ನ ಕೆಲಸಕ್ಕೆ ಕಂಟಿನ್ಯೂ ಆಯಿತು.
ನೋಡ್ಕೊಂಡು ತಿನ್ನು ಪಪ್ಪ, ಹುಳ ಗಿಳ ಇದ್ದತ್ತು. ನಾವು ಹಂಗೆ ತಿಂತಾ ಇದ್ದಿದ್ದು ಫಸ್ಟು, ಬಟ್ ಇವಾಗ ಹುಳ ಹುಳ ಅಂದ್ಕೊಂಡು ಭಯ ತಿನ್ನೋಕ್ಕೆ.
ಊರಲ್ಲೆಲ್ಲ ಊರಲ್ಲಿ ಹಿಂಗೆ ರಸ್ಪುರಿ ಹಂಗೆ ತಿಂತಾ ಇದ್ವಿ.
ರುಸ್ಪುರಿ ರುಸ್ಪುರಿ ಅಲ್ಲ ಅದು ರಸ್ಪುರಿ. ರಸ್ಪುರಿ ಈ ವರ್ಷದ ಮೊದಲನೇ ಮ್ಯಾಂಗೋ ನಾನು ತಿಂತಾ ಇರೋದು, ಫಸ್ಟ್ ಮ್ಯಾಂಗೋ. ಹೆಂಗಿದ್ಯೋ ಏನೋ, ಸ್ವೀಟಾಗಿರೋ ಪ್ಲೀಸ್. ನಮ್ಮ ನ್ಯಾಷನಲ್ ಫ್ರೂಟ್ ಅಲ್ವಾ ಇದು ಮ್ಯಾಂಗೋ? ಹೌದು. ತಲೆ ಆಡ್ಸೋದು ನೋಡು, ಇಂಡಿಯಾದಲ್ಲಿದೆಯಾ ಇನ್ನೆಲ್ಲಿದ್ಯಾ?
Jack fruit.
Jack fruit ಅಲ್ಲ ರೀ, ಮ್ಯಾಂಗೋ ರೀ. ನ್ಯಾಷನಲ್ ಫ್ರೂಟು ಮ್ಯಾಂಗೋ ರೀ. ಒಂಥರ
ಏನು?
ಸೊಳ್ಳೆಗಳು ಹಳ್ಳಿ ಹಳ್ಳಿನಲ್ಲಿ ಯಾಕೆ ಮನುಷ್ಯನ ಕಚ್ಚಲ್ಲ?
ಅಲ್ಲಿ ಎಮ್ಮೆ, ಹಸು, ಕುರಿ ಅವೆಲ್ಲ ಇರ್ತವೆ, ಅವನ್ನ ಕಚ್ಕೊಂಡಿರ್ತವೆ.
ಹಾಂ, ಓ, ಬೆಂಗಳೂರಲ್ಲಿ ಎಮ್ಮೆ ಹಸು ಕುರಿ ಎಲ್ಲ ಇರಲ್ಲ ಅಂತ ಮನುಷ್ಯನ ಕಚ್ಚುತ್ತಾ?
ಅದು ಕ್ಲೀನ್ ಮಾಡ್ಕೊಂಡು ಇಕ್ಕಿರ್ತಾರೆ ಎಲ್ಲನೂ, ಎಲ್ಲ ಸರಿ ಆಯ್ತದೆ.
ಹಾಂ ಹಾಂ,
ಇಲ್ಲಿ ಕ್ಲೀನ್ ಮಾಡಲ್ಲ, ಅದಕ್ಕೆಲ್ಲ ಸೊಳ್ಳೆಗಳು ಜಾಸ್ತಿ ಬರ್ತವೆ.
ಯಾರು ಕ್ಲೀನ್ ಮಾಡಲ್ಲ?
ಆಚೆ ಕಡೆ.
ಆಚೆ ಕಡೆ ಕ್ಲೀನ್ ಮಾಡಲ್ವಾ? ಸಿಟಿನಲ್ಲಿ ಕ್ಲೀನ್ ಮಾಡಲ್ವಾ? ಏನಂತ ಮಾತಾಡ್ತೀಯ ಪಾಪ?
ಇಲ್ಲ, ಮಳೆ ಬರಲಿ ಗೊತ್ತಾಗ್ತದೆ.
ನಿನ್ನ ಪ್ರಕಾರ ಏನು ಗೊತ್ತಾ, ಹಳ್ಳಿಗಳಲ್ಲಿ ಹಸು ಕುರಿ ಮೇಕೆನ ರಕ್ತ ಕುಡ್ಕೊಂಡಿರುತ್ತೆ ಸೊಳ್ಳೆ, ಮನುಷ್ಯರು ಕುಡಿಯಲ್ಲ. ಬೆಂಗಳೂರಲ್ಲಿ ಅವ್ಯಾವು ಇರಲ್ಲ, ಅದಕ್ಕೆ ಮನುಷ್ಯರು ರಕ್ತ ಕುಡಿಯುತ್ತೆ.
ಹ್ಞೂ
ಆಹಾ, ಎಂತ ಯಪ್ಪ ದೇವ್ರ, ಅದಕ್ಕೆ ಸೊಳ್ಳೆ ಬಟ್ಟೆ ಇಟ್ಕೊಂಡೆ ಕೂತ್ಕೊಂಡಿದ್ಯಾ?
ಹ್ಞೂ.
ನನಗೆ ಎಲ್ಲಿ ಕೂತ್ರು ಚಟ ಪಟ ಚಟ ಪಟ ನೋಡು ಅನ್ನಿಸ್ಬಿಡ ಪ್ಲೀಸ್.
ಸೊ ನೆಕ್ಸ್ಟ್ ಡೇ ನಾನು ಮತ್ತೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಇದು ಬಂದುಬಿಟ್ಟು ಟ್ಯೂಸ್ಡೇ ಮಾರ್ನಿಂಗ್ ಕ್ಲಿಪ್ ಇದು. ಸೊ ಮಾರ್ನಿಂಗಿಗೆ ನನ್ನ ಎಲ್ಲ ಕೆಲಸ ಕಂಪ್ಲೀಟ್ ಆಗಿತ್ತು. ಸ್ಯಾರೀಸ್ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿದ್ದೆ. ಈ ಹೊರಗಡೆ ಮಾತ್ರ ಬೆಳಗ್ಗೆಯಿಂದನೇ ಮಳೆ ಹಿಡ್ಕೊಂಡಿತ್ತು ಅವತ್ತು. ಸೊ ಕಂಪ್ಲೀಟ್ ಆಗಿದ್ರು ಕೂಡ ಅವ್ರು ತೊಗೊಂಡೋಗಿ ಕೊಡೋದಕ್ಕೆ ಆಗ್ತಾಯಿಲ್ಲ, ಪಾಪ ಅವರು ಬೇರೆ ಕಾಲ್ ಮಾಡ್ತಾಯಿದ್ರು ಎಲ್ಲಿದ್ದೀರಾ ಏನು ಅಂಥೇಳಿ. ಸೊ ನೋಡ್ಬೋದು, ಎಲ್ಲ ಕಂಪ್ಲೀಟ್ ಮಾಡಿ ಇಟ್ಟಿದ್ದೀನಿ. ಇನ್ನೂ ಕೂಡ ಮನೆ ಕ್ಲೀನ್ ಮಾಡಿರಲಿಲ್ಲ. ಸೊ ಆಗ ಜಸ್ಟ್ ಕಂಪ್ಲೀಟ್ ಮಾಡಿ ಎತ್ತಿಟ್ಬಿಟ್ಟು ಆಮೇಲೆ ನಾನು ಹೊರಗಡೆ ಹೋಗಿ ನೋಡ್ತಾ ಇದ್ದೆ, ಮಳೆ ಬರ್ತಿತ್ತಲ್ಲ ಅಂತ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡೆ. ಸೊ ಈ ಮೂರು ಸ್ಯಾರಿನ ಇವಾಗ ಸದ್ಯಕ್ಕೆ ನಾನು ಫಿನಿಷ್ ಮಾಡಿರೋ ಅಂಥದ್ದು. ಇದು ಬಂದ್ಬಿಟ್ಟು ಹುಡುಗವ್ರ ಅಮ್ಮಂದು ಧಾರೆಗೆ ಮತ್ತು ರಿಸೆಪ್ಷನ್ಗೆ ಉಟ್ಕೊಳ್ಳೋ ಅಂಥದ್ದು. ಸೊ ಪಿಂಕ್ ಕಲರ್ ಏನಿದೆ ಅದು ಬಂದ್ಬಿಟ್ಟು ಹುಡುಗಿ ಸೀರೆ. ಸೊ ಮದುವೆ ಹೆಣ್ಣಿನ ಸೀರೆ ಅದು. ಅದನ್ನು ಫಸ್ಟಿಗೆ ಅವರು ಬಂದ್ಬಿಟ್ಟು ಬೇಬಿ ಕುಚ್ಚು ಕಟ್ಟೋದಕ್ಕೆ ಹೇಳಿದರು ಸಿಂಪಲ್ಲಾಗಿ. ಬಟ್ ಅದ್ರದ್ದು ಏನು ಬ್ಲೌಸ್ ಇದೆ ಅಲ್ಲ, ಅದು ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ವರ್ಕ್ ಮಾಡಿಸಿದ್ದಾರೆ. ಸೊ ಹಾಗಾಗಿ ಆ ಒಂದು ಇದಕ್ಕೆ ಏನು ಆ ಕುಚ್ಚು ಹಾಕಿರೋದು ಅದು ಫುಲ್ಲು ಕಮ್ಮಿ ಆ ಥರ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಅದನ್ನು ಏನಾದರೂ ಆಲ್ಟರ್ ಮಾಡಿಕೊಡಿ ಅಂತೇಳಿ ಅವರು ಕೊಟ್ಟಿದ್ದರು. ಸೊ ಹಾಗಾಗಿ ಅದನ್ನು ಆಲ್ಟ್ರೇಷನ್ ಮಾಡಿದೆ. ಆಮೇಲೆ ಪೂರ್ತಿಯಾಗಿ ಡೀಟೇಲಾಗಿ ನಾನು ಅದನ್ನು ಶೇರ್ ಮಾಡ್ತೀನಿ ಹೇಗೆ ಏನು ಅಂತ ಹೇಳಿಬಿಟ್ಟು. ಸೊ ಅದಿಷ್ಟು ಆದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಸೊ ಫ್ರೆಶಪ್ ಆಗಿಬಿಡೋಣ, ಫ್ರೆಶಪ್ ಆಗಿ ಪೂಜೆ ಎಲ್ಲ ಮಾಡಿಬಿಟ್ರೆ ಹೋಗಿ ಅವ್ರ ಮಗೆ ಕೊಟ್ಟು ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿದೆ. ಮತ್ತು ಹೋಗಿ ನನ್ನ ಮಗನ ಅವರಿಗೆ ಸ್ಯಾರಿನ ಕೊಟ್ಟು ನನ್ನ ಮಗನ ಕರ್ಕೊಂಡು ಕೂಡ ಬರಬೇಕಾಗಿತ್ತು ನಾನು ಅಲ್ಲಿಂದ. ಹಾಗಾಗಿ
ಸೀರೆ ಎಲ್ಲ ರೆಡಿ ಮಾಡಿಕೊಂಡು ಕಾಯ್ತಾ ಇದ್ದೆ. ಆಲ್ಮೋಸ್ಟ್ ಆದ ಮಳೆ ಇವಾಗ ನಿಂತ್ಕೊಂಡಿದೆ. ಟೈಮ್ ಆಗಲೇ ಆರು ಗಂಟೆ ಆಗ್ತಾಯಿದೆ, ಐದು ಮುಕ್ಕಾಲಾಗಿದೆ. ಪೂಜೆ ಎಲ್ಲ ಮಾಡಿಬಿಟ್ಟೆ. ಸೊ ಪೂಜೆ ಮಾಡಿಬಿಟ್ಟು ಇವಾಗ ತೊಗೊಂಡೋಗ್ಬಿಟ್ಟು ಸೀರೆ ಕೊಟ್ಬರ್ತೀನಿ ಅವರಿಗೆ. ಇನ್ನು ನನ್ನ ಫ್ರೆಂಡದು ಕಂಪ್ಲೀಟ್ ಆಗಿಲ್ಲ, ಅವಳಿಗೆ ನೋಡ್ತೀನಿ ನಾಳೆ ನಾಳೆದ್ರಲ್ಲಿ ಕಂಪ್ಲೀಟ್ ಮಾಡಿ ಅವಳಿಗೆ ಶೇ ಕಳಿಸ್ತೀನಿ. ಇವಾಗ ಸದ್ಯಕ್ಕೆ ಮದುವೆ ಮನೆಯವ್ರದ್ದು ಕಂಪ್ಲೀಟ್ ಮಾಡ್ತೀನಿ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಯಾವ ರೀತಿ ಬಂದಿದೆ ಅಂತ. ಸೊ ಚೆನ್ನಾಗಿ ಬಂದಿದೆ ಎಲ್ಲ ಸ್ಯಾರಿ, ನನಗೆ ಇಷ್ಟ ಆಯಿತು, ಚೆನ್ನಾಗಿ ಬಂದಿದೆ. ಇವಾಗ ರೆಡಿ ಆಗಿಬಿಟ್ಟು ಹೋಗಿ ಕೊಟ್ಬಿಟ್ಟು ಬರ್ಬಿಡ್ತೀನಿ.
ಸೊ ಇದೇ ಒಂದು ಸ್ಯಾರಿ, ಸಿಂಪಲ್ ಬೇಬಿ ಕುಚ್ಚನ್ನು ಅವರು ಕಟ್ ಕಟ್ಸ್ಕೊಂಡಿದ್ದು. ಬೇಬಿ ಕುಚ್ಚು ಅಂತ ಹೇಳಿದ್ರೆ ಹತ್ತತ್ರ ಬರುತ್ತೆ. ಸೊ ಅದಾದಮೇಲೆ ಏನಾದರೂ ಆಲ್ಟರ್ ಮಾಡೋಣ, ಏನಾದರೂ ಅದನ್ನು ಡೆಕೋರೇಟ್ ಮಾಡೋಣ ಅಂದರೆ ಏನು ಮಾಡಬೇಕಂತಲೇ ಗೊತ್ತಾಗ್ತಾ ಇರಲಿಲ್ಲ ನನಗೆ.
ಸೊ ಆಲ್ಮೋಸ್ಟ್ ಅಲ್ಲಿ ಒಂದು ಕುಂದನ್ಸ್ ಎಲ್ಲ ಇಟ್ಬಿಟ್ಟು ನೋಡಿದೆ, ಮತ್ತು ಲೇಸ್ ಎಲ್ಲ ಇಟ್ಟು ನೋಡಿದೆ, ಬಟ್ ಯಾವುದು ನನಗೆ ಅಷ್ಟು ಚೆನ್ನಾಗಿ ಅನಿಸ್ಲಿಲ್ಲ. ಸೊ ಲಾಸ್ಟಲ್ಲಿ ಈ ಥರ ಆದರೂ ಮಾಡೋಣ ಅಂತ, ಅಂದರೆ ಬ್ಯಾಕ್ ಸೈಡೆಲ್ಲ ಏನೂ ಅಂಟಿಸಿಲ್ಲ, ಜಸ್ಟ್ ಮೇಲ್ ಮಾತ್ರ ಈ ರೀತಿ ಸ್ಟೋನ್ ಲೇಸು ಮತ್ತು ಗೋಲ್ಡನ್ ಬೀಡ್ ಇದೆಯಲ್ಲ ಅದ್ರ ಲೇಸ್ ಮಾತ್ರ ಅಂಟಿಸಿದ್ದೀನಿ. ಸೊ ರಿಯಲಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಂದು ಸಿಂಪಲ್ ಕುಚ್ಚಿಂದ ಒಂಥರ ಗ್ರ್ಯಾಂಡ್ ಲುಕ್ ಆ ಥರನೇ ಬಂದಿತ್ತು. ಸೊ ಅಂದರೆ ಏನಂದರೆ ನಾವು ಪೂರ್ತಿ ಹಿಂದೆ ಬ್ಯಾಕ್ ಸೈಡಿಂದನೂ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು, ಬಟ್ ಆಗಲ್ಲ, ಪಕ್ಕ ಪಕ್ಕ ಬಂದಿರೋದ್ರಿಂದ. ಅದಾದಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಇದು ಹುಡುಗಿಯವ್ರ ಅಮ್ಮ ಅಂದು ರಿಸೆಪ್ಷನ್ ಸ್ಯಾರಿ. ಅವರು ಡಬಲ್ ಕಾಂಬಿನೇಷನಲ್ಲಿ, ಅಂದರೆ ಸೀರೆ ಇದ್ದಿದ್ದು ಅವ್ರದ್ದು ಡಬಲ್ ಕಾಂಬಿನೇಷನಲ್ಲಿದ್ದು ಗ್ರೀನ್ ಮತ್ತು ಗೋಲ್ಡನ್ ಕಾಂಬಿನೇಷನು ಮತ್ತು ಬಾರ್ಡರ್ ಬಂದುಬಿಟ್ಟು ಕ್ರೀಮ್ ಕಾಂಬಿನೇಷನು. ಸೊ ಹಾಗಾಗಿ ಕ್ರೋಶ ವರ್ಕ್ ಏನಿದೆ ಅದನ್ನು ಗ್ರೀನ್ ಗೋಲ್ಡ್ ತೊಗೊಂಡು ಬಾರ್ಡರ್ದು ಏನಿದೆ ಅದನ್ನು ಕುಚ್ಚಿಗೆ ಬಾರ್ಡರ್ ಮತ್ತು ಸ್ಯಾರಿ ಕಲರ್ನ ಕುಚ್ಚಿಗೆ ಹಾಕಿದ್ದೀನಿ. ಇದು ಬಂದುಬಿಟ್ಟು ಅವ್ರದ್ದು ಧಾರೆಗೆ ಉಟ್ಕೊಳ್ಳೋ ಅಂಥ ಸೀರೆ ಹುಡುಗಿಯವ್ರ ಅಮ್ಮಂದು. ಅವರು ಕೂಡ ಅದೇ ಇದಕ್ಕೆ ಮುಂಚೆನೇ ನಾನು ಇದೇ ಥರ ಡಿಸೈನ್ ಹಾಕ್ಕೊಟ್ಟಿದ್ದೀನಿ ಹುಡುಗಿಗೂ ಕೂಡ. ಸೊ ಅದೇ ಥರ ಒಂದು ಡಿಸೈನ್ನ ಅವರು ಹಾಕಿಸ್ಕೊಂಡಿದ್ದಾರೆ. ಸೊ ಈ ಒಂದು ಪರ್ಟಿಕ್ಯುಲರ್ ಸ್ಯಾರಿ ಏನಿದೆ ಅದು ನಂಗೆ ಇಷ್ಟ ಆಯಿತು. ಒಂಥರ ಮೆಹಂದಿ ಗ್ರೀನ್ಗೆ magenta pink colour combination. So ತುಂಬ ಚೆನ್ನಾಗಿತ್ತು. ಇದಿಷ್ಟು ಕಂಪ್ಲೀಟ್ ಮಾಡಿ ನಾನು ಅವ್ರಿಗೆ ತೊಗೊಂಡೋಗಿ ಕೊಟ್ಬಿಡೋಣ ಅಂಥೇಳಿ ಹೊರಟಿದ್ದೆ. ಸದ್ಯಕ್ಕೆ ನಾವು ಕುರುಬರಳ್ಳಿ ಹೋದಾಗ ಅದು ಕೊಡೋದಕ್ಕೆ ಅಂತ ಹೋದಾಗ ನಮಗೆಲ್ಲೂ ಮಳೆ ಸಿಕ್ಕಿಲ್ಲ. ಸೊ ಆರಾಮಾಗಿ ಹೋಗಿ ಕೊಟ್ಬಿಟ್ಟು ಅವ್ರಿಗೆ ಅಲ್ಲಿಂದ ನನ್ನ ಮಗನ ಕರ್ಕೊಂಡ್ಬರೋಣ ಅಂಥೇಳಿ ಅಕ್ಕ ಭಾವನ ಮನೆಗೆ ಹೋದೆ. ಸೊ ಅಲ್ಲಿ ಹೋದ್ಮೇಲೆ ಗೊತ್ತಲ್ವಾ, ನಮ್ಮ ಮನೆಗೆ ಬಂದಿರೋ ಒಂದು ಕ್ಯೂಟ್ ಮೆಂಬರ್ ಜೊತೆ ಹಸ್ಬೆಂಡು ನನ್ನ ಮಗ ಎಲ್ಲ ಆಟ ಆಡ್ಕೊಂಡು ಕೂತ್ಕೊಂಡಿದ್ರು. ಅದನ್ನು ನೋಡ್ಕೊಂಡು ಹಾಗೆ ನಾನು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡೆ. ಬಟ್ ನನಗೆ ಮುಟ್ಟೋದಕ್ಕೆ ಆಗಲಿ ಆಟ ಆಡ್ಸೋದಕ್ಕಾಗಲಿ ಭಯ ಆಗುತ್ತೆ. ಅದೇನು ಗೊತ್ತಾ, ಅದು ಕಚ್ಚುತ್ತೆ ಅಂತ ಹೇಳ್ತಾರೆ, ಬಟ್ ಸಾಫ್ಟಾಗೇ ಕಚ್ಚುತ್ತೆ, ಮಕ್ಕಳು ಕಚ್ದಂಗೆ ಅಂತ. ಬಟ್ ನನಗೆ ಅದೇನೋ ಭಯ ಮತ್ತು ಒಂಥರ ಇಷ್ಟನೂ ಆಗಲ್ಲ. ಸೊ ಏನಕ್ಕೆ ಅಂತ ಗೊತ್ತಿಲ್ಲ, ಅದು ಹುಟ್ಟಿದಾಗಿಂದ ಬಂದಿರೋದು ಅಥವಾ ನನಗೆ ಅದೇನೋ ಒಂದು ಫೀ ಭಯ ಅನ್ನೋದೇನಿರುತ್ತೆ ಅದು ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ದೂರದಿಂದ ಯಾರು ಆಟ ಆಡಿಸ್ತಾರೋ ಅದನ್ನಷ್ಟೇ ನೋಡಿ ಖುಷಿ ಪಡ್ತೀನಿ, ನಾನಂತೂ ಹತ್ರ ಮುಟ್ಟೋದಿಲ್ಲ. ಸೊ ನನ್ನ ಮಗ ಅಂತೂ ಫುಲ್ಲು ಅಲ್ಲೇ ಆಟಾಡಿ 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 ಫುಲ್ಲು ಬೆವತ್ತೋಗಿದ್ದ. ಅವನಿಗೆ ಕರ್ಕೊಂಡು ಹೋಗ್ತೀನಪ್ಪ ಅಂತ ಹೇಳಿದ್ದಕ್ಕೆ ಅವನು ಕೂಡ ಎಲ್ಲ ರೆಡಿಯಾಗಿದ್ದ. ಸೊ ಕರ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟ್ವಿ. ನಮ್ಮ ಭಾವನ ಮಗ ಅವನಿಗೆ ಏನು ಮರಿಗೆ ಪೆಡಿಗ್ರಿ ಹಾಕ್ತಾ ಕೊಡ್ತಾಯಿದ್ದ. ಸೊ ಅದೇನಂದರೆ ಆ ಪೆಡಿಗ್ರಿ ಎಲ್ಲಿಟ್ಟಿದ್ದಾರೆ ಅಂತ ಇವನು ಆ ನಾ ಇದ್ರ ಮುಂದೆನೇ ನಾಯಿ ಮುಂದೆನೇ ತೆಗ್ದಿದ್ದಾನೆ. ಸೊ ಅದನ್ನು ನಾಯಿ ಅಂತ ಹೇಳಲ್ಲ, ಬಬ್ಲು ಅಂತ ಹೇಳ್ತೀವಿ, ಅದು ಹೆಸರು ಬಬ್ಲು. ಸೊ ಬಬ್ಲು ಮುಂದೆನೇ ತೆಗ್ದಿದ್ದಾನೆ. ಅದೇನು ಮಾಡಿದೆ, ಅದು ನೋಡ್ಕೊಂಡಿದ್ಯಲ್ವ ಪೆಡಿಗ್ರಿ ಎಲ್ಲಿದೆ ಅಂತ ಹೇಳ್ಬಿಟ್ಟು, ಸೊ ಅಲ್ಲೇ ಹೋಗಿ ಆ ಪೆಡಿಗ್ರಿ ಇಟ್ಟಿರೋ ಜಾಗಕ್ಕೆ ಹೋಗಿ ಅದು ಡೋರ್ನ ಓಪನ್ ಮಾಡುತ್ತಂತೆ. ಅದನ್ನೇ ಹೇಳ್ತಾ ಇದ್ದ, ಒಂದೆರಡು ಸಲ ನೋಡ್ಕೊಂಬಿಟ್ಟು ಈಗ ಆ ಪೆಡಿಗ್ರಿ ಇರೋ ಜಾಗಕ್ಕೆ ಹೋಗಿ ಓಪನ್ ಮಾಡುತ್ತೆ ಅಂಥೇಳಿ. ಸೊ ಅದಾದಮೇಲೆ ಅವನು ತೊಗೊಂಡು ಬಂದ, ಕೈಯಲ್ಲಿ ಒಂದಿಷ್ಟು ಇಟ್ಕೊಂಡ್ಬಂದ್ಬಿಟ್ಟು ಅದಕ್ಕೆ ಕು ಹಿಂದೆ ಹೋಗಿ ಕೂತ್ಕೋ ಅಂತ ಹೇಳಿದ್ರೆ ಅದು ನೀಟಾಗಿ ಹೋಗಿ ಕೂತ್ಕೊಳ್ತಾ ಇತ್ತು. ಮತ್ತು ಶೇಕ್ ಹ್ಯಾಂಡ್ ಕೊಡು ಅಂದರೆ ಶೇಕ್ ಹ್ಯಾಂಡ್ ಕೊಡ್ತಾಯಿತ್ತು. ಸೊ ಏನು ಗೊತ್ತಾ, ಒಂದು ಆ ಪೆಡಿಗ್ರಿ ಇದ್ರದ್ದು ಆಸೆಗೆ ಶೇಕ್ ಹ್ಯಾಂಡ್ ಕೊಡೋದಿರ್ಬೋದು ಅಥವಾ ಸಿಟ್ಟಂದರೆ ಕೂತ್ಕೊಳ್ಳೋದಿರ್ಬೋದು, ಅದೆಲ್ಲ ಮಾಡ್ತಾಯಿತ್ತು. ಒಂಥರ ಖುಷಿ ಆಗ್ತಾಯಿತ್ತು ನನಗೆ ನೋಡೋದಕ್ಕೆ. ಸೊ ಅದಾದಮೇಲೆ ನನ್ನ ಭಾವನ ಮಗಳು ರಿಲಯನ್ಸ್ ಟ್ರೆಂಡ್ಗೆ ಹೋಗಿದ್ಲಂತೆ, ಅಲ್ಲಿ ನೇಲ್ ಪಾಲಿಷ್ ಎಲ್ಲ ತೊಗೊಂಡು ಬಂದಿದ್ಲಂತೆ. ಸೊ ಚೆನ್ನಾಗಿದೆ ಕ್ವಾಲಿಟಿ ಅಂಥೇಳಿ ಹೇಳಿದ್ಲು, ತೋರಿಸ್ತಾ ಇದ್ಲು. ನನಗೇನಂದರೆ ಯಾವ್ದು ಗೊತ್ತಾ, ಯಾವುದೇ ಒಂದು ನೇಲ್ ಪಾಲಿಷ್ನ ತರಿಸಿದ್ರು ಕೂಡ ನಾವು ಮಾಡೋ ಕೆಲ್ಸಕ್ಕಿರ್ಬೋದು ಅಥವಾ ಏನು ಅಂತ ಗೊತ್ತಿಲ್ಲ, ಒನ್ ಆರ್ ಟೂ ಡೇಸಲ್ಲಿ ಇದಾಗ್ಬಿಡತ್ತೆ, ಹೋಗ್ಬಿಡತ್ತೆ. ಬಟ್ ಅವಳು ತಂದಿರೋದು ಕ್ವಾಲಿಟಿ ಚೆನ್ನಾಗಿದೆ ಆಂಟಿ ಅಂತ ಹೇಳ್ತಾಯಿದ್ಲು. ಸೊ ಹಾಗಾಗಿ ತೋರಿಸು ಯಾವ್ದು ತೊಗೊಂಡು ಬಂದಿದ್ಯಾ, ನಾನು ಏನಾದರೂ ಆ ಕಡೆ ಇನ್ ಕೇಸ್ ಆ ಕಡೆ ಹೋದರೆ ತೊಗೊಳ್ತೀನಿ ಅಂತ ಅವ್ರಿಗೆ ಅವಳಿಗೆ ಹೇಳ್ತಾ ಇದ್ದೆ. ಸೊ ಅದಕ್ಕೆ ಯಾವುದೇದೆಲ್ಲ ಶೇಡ್ ಇದೆ ಅಂತೆಲ್ಲ ತೋರಿಸ್ತಾ ಇದ್ಲು. ಸೊ ಈ ಒಂದು ನೇಲ್ ಪಾಲಿಷ್ ಕ್ವಾಲಿಟಿ ಚೆನ್ನಾಗಿದೆ ಆಂಟಿ, ಇದನ್ನು ತೊಗೊಳ್ಳಿ ಚೆನ್ನಾಗಿದೆ ಅಂತ. ಸೊ ನಾನು ಲಾಸ್ಟ್ ಟೈಮು ಪ್ರಿಯಾಂಕಾ ಮದುವೆನಲ್ಲಿ ಪೆಡಿಕ್ಯೂರ್ ಮಾಡಿಸ್ಕೊಂಡಾಗ ಅವರೊಂದು ನೇಲ್ ಪಾಲಿಷ್ ಹಾಕಿದ್ರು ಕಾಲಿಗೆ. ಸೊ ಅದಂತೂ ಆಲ್ಮೋಸ್ಟ್ ಅಲ್ಲಿ ಟೂ ಮಂತ್ಸ್ವರೆಗೂ ಇತ್ತು. ಅದನ್ನು ನಾನು ರಿಮೂವರ್ ಹಾಕಿ ರಿಮೂವ್ ಮಾಡಿದ್ರು ಕೂಡ ಅದು ಹೋಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಆ ಒಂದು ನೇಲ್ ಪಾಲಿಷ್ ಏನಿದೆ ಅದು. ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ. ಸೊ ಅದನ್ನೆಲ್ಲ ಇದು ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಅಲ್ಲಿಂದ ಅತ್ತೆ ಮಾವ ಹತ್ರನೂ ಹೋಗಿ ಮಾತಾಡ್ಕೊಂಡು ಬಂದಿದ್ದಾಯಿತು. ಅಷ್ಟರಲ್ಲಿ ನನ್ನ ಮೊಬೈಲ್ ಸ್ವಿಚ್ ಆಫೇ ಆಗೋಯ್ತು. ನಾನು ನೋಡೇ ಇಲ್ಲ, ನನ್ನ ಮೊಬೈಲ್ನ ಚಾರ್ಜ್ಗೆ ಹಾಕಿಲ್ಲ ಅಂತ. ಸೊ ಸ್ವಿಚ್ ಆಫ್ ಆಯಿತು. ಮತ್ತು ಇನ್ನೇನು ನಾನು ಅಲ್ಲಿಂದ ಇನ್ನೂ vlog ಮಾಡ್ಕೊಳ್ಳಿಲ್ಲ. ಮತ್ತು ನನ್ನ ಮಗನ ಕರ್ಕೊಂಡು ಮನೆಗೆ ರಿಟರ್ನ್ ಆದ್ವಿ. ಸೊ ಅಲ್ಲಿಂದ ಬಂದಮೇಲೆ ಮತ್ತೆ ಅಗೇನ್ ಬ್ಯಾಕ್ ಟು ವರ್ಕ್ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡದು ಸ್ಯಾರಿ ಇತ್ತು, ಅವಳದು ಮೂರು ಸ್ಯಾರಿ ಕೊಟ್ಟಿದ್ದಾಳೆ. ಸೊ ಆಲ್ಮೋಸ್ಟ್ ಆಲ್ ಎರಡೇ ಸ್ಯಾರಿ ಕಂಪ್ಲೀಟ್ ಆಗೋದು ಅಂತ ಅಂದ್ಕೊಂಡೆ, ಬಟ್ ಎರಡೂ ಕೂಡ ಕಂಪ್ಲೀಟ್ ಆಗಲಿಲ್ಲ, ಒಂದೂವರೆ ಸ್ಯಾರಿ ಮಾತ್ರ ಆಯಿತು. ಸೊ ಇದು ಒಂದು ಸ್ಯಾರಿ ಫಿನಿಶ್ ಆಗಿತ್ತು. ಹಾಗೆ ಈ ಒಂದು ಡಿಸೈನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಇದು ಬಂದುಬಿಟ್ಟು ಗೋಲ್ಡನ್ ಒಂಥರ ಮಸ್ಟರ್ಡ್ ಎಲ್ಲೋ ಹಾಗೆ ಪರ್ಪಲ್ ಕಾಂಬಿನೇಷನ್ ಇರೋ ಅಂಥದ್ದು. ಸೊ ಫಸ್ಟ್ ಟೈಮ್ ಈ ಒಂದು ಡಿಸೈನ್ನ ನಾನು ಟ್ರೈ ಮಾಡಿರೋ ಅಂಥದ್ದು, ತುಂಬ ಚೆನ್ನಾಗಿ ಬಂದಿತ್ತು. ಸೊ ನನಗೂ ಕೂಡ ಸ್ಯಾರಿನೂ ಇಷ್ಟ ಆಯಿತು, ಮತ್ತು ಆ ಒಂದು ಡಿಸೈನ್ ಏನಿದೆ ಅದು ಕೂಡ ಇಷ್ಟ ಆಯಿತು. ಸೊ ಅದಾದಮೇಲೆ ಇನ್ನೊಂದು ಈ ರೀತಿ ಬೇಬಿ ಕುಚ್ಚು ಮತ್ತು ಸ್ಟೋನ್ಲೆಸ್ ಹಾಕಿ ಕಟ್ಟು ಅಂತ ಹೇಳಿದ್ಲವಳು. ಸೊ ಹಾಗಾಗಿ ನಾನು ಅದನ್ನು ಇದು ಫಸ್ಟ್ ಟೈಮ್ ನಾನು ಈ ಥರ ಒಂದು ಕುಚ್ಚನ್ನು ನಾನು ಕಟ್ತಾ ಇರೋವಂಥದ್ದು. ಅದಕ್ಕೆ ಅವಳನ್ನ ಕೇಳ್ತಾ ಇದ್ದೆ, ನೋಡಿ ಈ ಥರ ಬರ್ತಾಯಿದೆ ಹೇಗೆ ಹೇಗೆ ಅಂತ ಹೇಳ್ಬಿಟ್ಟು. ಸೊ ಇದೊಂದು ಟ್ರೈ ಮಾಡೋಣ ಹೊಸ್ದಾಗಿ ಏನಾದರೂ ಡಿಫ್ರೆಂಟಾಗಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಪರ್ಸ್ನಲಾಗಿ ನನಗೆ ಇಷ್ಟ ಆಯಿತು. ನಂದು ಒಂದು ಕಾಟನ್ ಸ್ಯಾರಿ ಇದೆ, ಸೊ ಅದಕ್ಕೆ ನಾನು ಬ್ಲ್ಯಾಕ್ ಥ್ರೆಡ್ ಹಾಕಿ ಮಾಡ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಸೊ ನೋಡೋಣ ಅದು ಬಂದಾಗ ಹೇಗೆ ಬರುತ್ತೆ ಅಂತ ಅದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ ಆಯಿತಾ. ಸೊ ಇವಾಗ ಸದ್ಯಕ್ಕೆ ಆಲ್ಮೋಸ್ಟ್ ಆಲ್ ಎಲ್ಲ ಮದುವೆ ಸೀರೆಗಳು ಕಂಪ್ಲೀಟ್ ಆಗಿದೆ. ಎಲ್ಲ ಡಿಸೈನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾವುದು ಡಿಸೈನ್ ಇಷ್ಟ ಆಯಿತು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ಏನು ಅಮೌಂಟು ಅಂತೆಲ್ಲ. ನೀವು ಬೆಟರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಿಗೆ ಬಂದು ಡಿ ಎಮ್ ಮಾಡಿದ್ರೆ ನಾನು ಅದರಲ್ಲಿ ಹೇಳ್ತೀನಿ ಎಷ್ಟು ಏನು ಅಂತ ಹೇಳಿಬಿಟ್ಟು. ಸೊ ಅದಾದಮೇಲೆ ನಮ್ಮ ಮನೆ ಬಾಲ್ಕನಿನಲ್ಲಿ ದಾಸವಾಳ ಹೂ ಬಿಟ್ಟಿತ್ತು. ಅದಾದಮೇಲೆ ನಿಂಬೆಹಣ್ಣು ನಾನು ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದೆ. ಸೊ ಎರಡನೇ ನಿಂಬೆಹಣ್ಣು ಏನಿದೆ ಅದು ಕೂಡ ದಪ್ಪ ಆಗಿದೆ, ಬಟ್ ಮೂರನೇದು ಏನಿತ್ತು ಅದು ಬಿದ್ದೋಗ್ಬಿಡ್ತು. ಬೇಜಾರಾಯಿತು, ಬಟ್ ಓಕೆ, ಎರಡು ನಿಂಬೆಹಣ್ಣಾದರೂ ಬಂತಲ್ಲ ಅನ್ನೋದು, ಎಷ್ಟು ವರ್ಷ ಆಫ್ಟರ್ ಫೋರ್ ಇಯರ್ಸ್ ಎರಡು ನಿಂಬೆಹಣ್ಣು ಬಂದಿದೆ ಅನ್ನೋ ಒಂದು ಖುಷಿ ಇದೆ.
ಆಡಿ ಇವಾಗ ಯಾಕೆ ಸ್ಟ್ಯಾಚು ಆಗಿದ್ಯಾ?
ನಾ ಏನ್ ಆಡ್ತಾ ಇದ್ದೀನಿ?
ಸ್ಟ್ಯಾಚು ಆಗಿದ್ಯಾ ಯಾಕಪ್ಪ? ಆಡಪ್ಪ ಮತ್ತೆ.
ನಾನೆಲ್ಲಿ ಸಚ್ಚಾಗಿದ್ದೀನಿ, ಆರಾಮಾಗಿ ಇದ್ದೀನಲ್ಲ.
ಹೌದಾ? ಮತ್ತೆ ಇಷ್ಟು ತನಕ ಇದ್ದಂಗೆ ಇದೆಯಾ ಹೇಳು ನೋಡೋಣ, ಹೇಳು ನೋಡೋಣ.
ಹ್ಞೂ, ಹಂಗೆ ಇದ್ದೀನಿ.
ಆ ಹಂಗೆ ಇದ್ದಾನಂತೆ. ತುಂಬ ದಿನ ಆದಮೇಲೆ
ವ್ಲಾಗನ್ನು ಮಾಡ್ತಾ ಇದ್ದೀನಿ.
vlog ಮಾಡ್ತಾ ಇರೋದು. ಸೊ ನನಗಂತೂ ಟೈಮೂ ಇರಲಿಲ್ಲ ಮತ್ತು ಇದು ಇರಲಿಲ್ಲ.
ಇವಾಗ ನಾವು ಗುರ್ಬಳ್ಳಿಗೆ ಹೋಗ್ತಾ ಇದ್ದೀವಿ.
ಇಲ್ಲ, ನೀವು ಬಾಯಿ ಮುಚ್ಕೊಂಡು ಮನೇಲಿ ಇರ್ತೀರಾ?
ಇಲ್ಲ,
ಶಿಶಿ ಪ್ಲೀಸ್ ಶಿಶಿ, ನನಗೆ ರೇಗಿಸ್ಬೇಡ ಶಿಶಿ.
ನನಗೆ ರೇಗಿಸ್ಬೇಡ ಮಮ್ಮಿ ನೀನು.
ಹಾಂ, ಏನು ಹೇಳ್ಬೇಕು ಮರ್ತೇ ಹೋಯ್ತತ್ತೆ. ಏನಾದರೂ ರೇಗಿಸ್ಬಿಡ್ತಾನೆ, ಆಮೇಲೆ ಮರ್ಚೇ ಬಿಡ್ತಾನೆ. ನಾನು ಏನಕ್ಕೆ vlog ಸ್ಟಾರ್ಟ್ ಮಾಡಿದೆ, ಏನು ಮಾಡ್ತಾ ಇದ್ದೀನಿ, ಮಾತಾಡ್ತಾ ಇದ್ದೀನಿ, ಅದೇ ಮರ್ತೋಗಿರುತ್ತೆ ನನಗೆ. ಅಷ್ಟು ಕೋಪ ಬರುತ್ತೆ ನನಗೆ. ಸೊ ಇದು ಬಂದ್ಬಿಟ್ಟು ನನ್ನ ಫ್ರೆಂಡ್ ಸ್ಯಾರಿ, ನಾನು ಲಾಸ್ಟ್ ವ್ಲಾಗಲ್ಲೇ ತೋರಿಸಿದ್ದೆ. ಇದೊಂದು ಸೀರೆ ಕುಚ್ಚು ಕಂಪ್ಲೀಟ್ ಆಯಿತು, ಬಟ್ ಅದು ಆಗಲಿಲ್ಲ. ತೋರಿಸ್ತೀನಿ ಬೇಕಾದ್ರೆ, ಅಲ್ಲಿ vlog ವೀಡಿಯೋದಲ್ಲಿ ಹಾಕಿರ್ತೀನಿ ನೋಡಿ. ಅಷ್ಟೇ ಕಂಪ್ಲೀಟ್ ಆಗಿರೋದು, ಪೂರ್ತಿ ಕಂಪ್ಲೀಟ್ ಆಗೋಕ್ಕಾಗಲಿಲ್ಲ. ಅದಕ್ಕೆ ಅವಳಿಗೆ ಹೇಳ್ದೆ ಆಗ್ತಾ ಇಲ್ಲ ಕಣೆ. ಅದೇನು ಗೊತ್ತಾ, ಸ್ವಲ್ಪ ತುಂಬ ಪೇಷನ್ಸಿಂದ ಮಾಡಬೇಕು. ಆ ಸ್ಟೋನ್ ಲೇಸ್ ಅಂಟಿಸೋದು ಮತ್ತು ಗೋಲ್ಡನ್ ಬಾಲ್ ಲೇಸ್ ಎಲ್ಲ ಅಂಟಿಸೋದೆಲ್ಲ ತುಂಬ ಪೇಷನ್ಸಿಂದ ಮಾಡಬೇಕು. ಸೊ ಹಾಗಾಗಿ ಜಸ್ಟು ಕುಚ್ಚು ಕಟ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಸೊ ಇದಿಷ್ಟು ಕುಚ್ಚು ಕಟ್ಟೋದಕ್ಕೆ ಆಲ್ಮೋಸ್ಟ್ ಅಲ್ಲೂ ಟೂ ಓ ಕ್ಲಾಕ್ ಆಯಿತು ನಂದು. ಕರೆಕ್ಟಾಗಿ ನನ್ನ ಮಗ ಅಲಾರಾಮ್ ಇಟ್ಟಿದ್ದ, ಟೂ ಓ ಕ್ಲಾಕ್ ಆಯಿತು. ಸೊ ನೋಡ್ಬೋದು, ಇಲ್ಲಿಷ್ಟು ಮಾತ್ರ ಅಂಟಿಸಿದ್ದೀನಿ. ಒಂದು almost three six nine ten eleven eleven ಅಷ್ಟೇ ಅಂಟಿಸಿರೋವಂಥದ್ದು ನಾನು. ಇನ್ನು ಮಿಕ್ಕಿದೆಲ್ಲ ಹಾಗೆ ನಾರ್ಮಲಾಗಿ ಕುಚ್ಚು ಕಟ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಅಂಟಿಸ್ಬೇಕು. ಅದಕ್ಕೆ ಹೇಳ್ದೆ ಇವಾಗ ಆಗಲ್ಲ ಕಣೆ, ಅರ್ಜೆಂಟಿಗೆ ಮಾಡ್ತೀವಿ ಅಂತ ಅಂದರೆ ಅದೆಲ್ಲ ಕಷ್ಟ ಆಗ್ಬಿಡುತ್ತೆ. ಸೊ ಹಾಗಾಗಿ ಇವಾಗ ಆಗಲ್ಲ ಅಂತ ಹೇಳಿದೆ. ಇದು ಮಾತ್ರ ಸ್ಯಾರಿ ಕುಚ್ಚು ಕಂಪ್ಲೀಟ್ ಆಗಿದೆ. ಒಳಗಡೆ ಮರ್ಚ್ಬಿಟ್ಟಿದ್ದೀನಿ, ಆ ವಿಡಿಯೋದಲ್ಲಿ ಹಾಕ್ತೀನಿ ನೋಡಿ. ಹಾಗೆ ತುಂಬ ಚೆನ್ನಾಗಿ ಬಂದಿದೆ, ನನಗೂ ಇಷ್ಟ ಆಯಿತು. ಸೊ ಅಂದ್ಕೊಳ್ತೀನಿ ನಾನು ಏನು ಗೊತ್ತಾ, ಯಾವುದೇ ಒಂದು ಡಿಸೈನ್ ಚೆನ್ನಾಗಿ ಬಂದರೆ ನನ್ನ ಸೀರೆಗೆ ಒಂದು ಹಾಕೊಳ್ತೀನಿ ಅಂತ. ಪ್ಲೀಸ್ ಇಸೆ, ಯಾವುದೋ ಒಂದು ಡಿಸೈನ್ ಚೆನ್ನಾಗಿ ಬಂತು ಅಂದರೆ ನನ್ನ ಸೀರೆಗೂ ಹಾಕೊಳ್ಳೋಣ ಅಂಥೇಳಿ ಮೊದಲೇ ಪ್ಲ್ಯಾನ್ ಮಾಡಿ ಇಟ್ಕೋತೀನಿ. ಬಟ್ ಆಮೇಲೆ ನನ್ನ ಸೀರೆಗೆ ಯಾವುದೂ ಆಗೋದೇ ಇಲ್ಲ. ಒಂದು ಆಲ್ಮೋಸ್ಟ್ ಒಂದು ರೆಡ್ ಸ್ಯಾರಿ ಇದೆ, ಅದಕ್ಕೆ ಬರೀ ಕ್ರೋಶ ಔಟ್ ಮಾಡಿಟ್ಟಿದ್ದೀನಿ, ಕುಚ್ಚು ಕಟ್ಕೊಂಡಿಲ್ಲ. ಅದನ್ನು ಇವಾಗ ಕಂಪ್ಲೀಟ್ ಮಾಡ್ಕೋಬೇಕು. ಸೊ ಹಾಗೆ ಮೀಶೋಯಿಂದ ಒಂದು ಡ್ರೆಸ್ ಕೂಡ ತರಿಸಿದ್ದೆ, ಬಟ್ ಓಕೆ ಓಕೆ ತೋರಿಸ್ತೀನಿ ರೀ.
ಮಮ್ಮಿ ಏನಾದ್ರು ಇದೆಯಾ ತಿನ್ನಕ್ಕೆ?
ನಾನೇ ಇದ್ದೀನಿ, ತಿನ್ಕೊಂಬಿಡತ್ತೆ.
ಸೊ ಇದೊಂದು ಟಾಪ್ನ ತರಿಸಿದೆ, ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಓಕೆ, ಚೆನ್ನಾಗಿದೆ. ಇದಕ್ಕೆ ಪ್ರೈಸು ಎಷ್ಟು ಕೊಟ್ಟೆ, may be six hundred something ಏನೋ ಕೊಟ್ಟಿದ್ದೀನಿ. ಇದು ಒಂಥರ ಏನು ಹೇಳ್ತಾರೆ, ಜಾರ್ಜೆಟ್ ಅಲ್ಲ, ಇದು ಒಂಥರ ಶಿಫಾನ್ ಮೆಟೀರಿಯಲ್, ಒಂಥರ ಶೈನಿ ಶೈನಿ ಆಗಿದೆ ಇದು. ಮತ್ತು ಫುಲ್ಲು ಓವರ್ ಆಲ್ ಕೆಳಗಡೆ ಎಲ್ಲ ಎಂಬ್ರಾಯ್ಡ್ರಿ ಇದೆ. ಸೊ ಎಲ್ಲ ಎಂಬ್ರಾಯ್ಡ್ರಿ ಇದೆ, ಫ್ರಂಟು ಬ್ಯಾಕು ಎಲ್ಲ ಎಂಬ್ರಾಯ್ಡ್ರಿ ಕೊಟ್ಟಿದ್ದಾರೆ. ಒಂಥರ ಕಲರು ಕೂಡ ಅಷ್ಟೇ ಚೆನ್ನಾಗಿದೆ, ನನಗೊಂಥರ ಇಷ್ಟ ಆಯ್ತು. ಇದೇನು ಕಲರ್ ಹೇಳ್ತಾರೆ ನನಗೆ ಗೊತ್ತಿಲ್ಲ. ಸೊ ನಿಮ್ಗೇನಾದ್ರು ಗೊತ್ತಿದ್ರೆ ಈ ಕಲರ್ ಯಾವುದು ಅಂತ ನನಗೆ ಹೇಳಿ ಆಯಿತಾ.
ಪರ್ಪಲ್,
ಪರ್ಪಲ್ ಅಲ್ಲ, ಒಂಥರ lavender, light lavender.
dark purple.
So ಫ್ರಂಟಲ್ಲಿ ಬಂದ್ಬಿಟ್ಟು ಈ ರೀತಿ ವರ್ಕನ್ನು ಮಾಡಿದ್ದಾರೆ, ಒಂಥರ ಏನು ಹೇಳ್ತಾರೆ ಎಂಬ್ರಾಯ್ಡ್ರಿ ವರ್ಕು, ಮಧ್ಯದಲ್ಲಿ ಒಂಥರ ಏನು ಶೈನಿ ಪೀಸನ್ನು ಹಾಕಿ ಮಾಡಿರೋ ಅಂಥದ್ದು. ಅದು ಬಿಟ್ಟರೆ ಇದರಲ್ಲಿ ವೇಸ್ಟಲ್ಲಿ ಈ ಥರ ನೆರಿಗೆನ ಇಟ್ಟಿದ್ದಾರೆ. ಬ್ಯಾಕಲ್ಲೂ ಕೂಡ ಅಷ್ಟೇ ಈ ಥರ ಏನೋ ಟ್ಯಾಗ್ ಕೊಟ್ಟಿದ್ದಾರೆ ಕಟ್ಟೋದು, ಬಟ್ ಅದೇ ನನಗೆ ಅಷ್ಟು ಇಷ್ಟ ಆಗಿಲ್ಲ. ಸ್ಲೀವ್ಸ್ ಮಾತ್ರ ಪಫ್ ಸ್ಲೀವ್ಸ್ ಥರ ಇದೆ, ಈ ಥರ ಎಲಾಸ್ಟಿಕ್ದು ಕೊಟ್ಟಿದ್ದಾರೆ. ಸ್ವಲ್ಪ ಸ್ಲೀವ್ಸು ಅನ್ಕಂಫರ್ಟೇಬಲ್ ಅನ್ನಿಸ್ತಾ ಇತ್ತು ನನಗೆ, ಯಾಕೆಂದರೆ ಈ ನಡುವೆ ಬರೋ ಡ್ರೆಸ್ಗಳೆಲ್ಲ ಅದೇ ಥರ ಆಗ್ತಾ ಇದೆ. ಸೈಜ್ ವೈಸ್ ದೊಡ್ಡದಿರುತ್ತೆ, ಬಟ್ ಸ್ಲೀವ್ಸ್ ಅಂತೂ ಸಿಕ್ಕಾಪಟ್ಟೆ ಟೈಟ್ ಆ ಥರ ಅನ್ನಿಸ್ತಾ ಇದೆ ನನಗಂತೂ. ಅದೇನು ವೇರಿಯೇಷನ್ ಆಗ್ತಾ ಇದೆ ನನಗಂತೂ ಗೊತ್ತಿಲ್ಲ. ಇದು ಬಾಡಿ ಮಾತ್ರ ಫುಲ್ ಲೂಸ್ ಆಗಿದೆ, ಬಟ್ ಸ್ಲೀವ್ಸ್ ಮಾತ್ರ ಟೈಟ್ ಆಗಿದೆ, ಏನಕ್ಕೂ ಗೊತ್ತಿಲ್ಲ. ಒಟ್ನಲ್ಲಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಇದ್ರದ್ದು. ಮತ್ತು ಲೈನಿಂಗ್ ಕೂಡ ಅಷ್ಟೇ ಫುಲ್ ಲೆಂತ್ ಲೈನಿಂಗನ್ನು ಕೊಟ್ಟಿದ್ದಾರೆ. ಕೆಲವೊಂದು ಡ್ರೆಸ್ಗಳಲ್ಲಿ ಏನು ಗೊತ್ತಾ, ಅರ್ಧಕ್ಕಷ್ಟೇ ಕಟ್ ಮಾಡಿಬಿಡ್ತಾರೆ, ಬಟ್ ಅದು ಚೆನ್ನಾಗಿ ಕಾಣಲ್ಲ. ಸೊ ಇದು ಫುಲ್ ಲೆಂತ್ ಲೈನಿಂಗನ್ನು ಕೊಟ್ಟಿರುವಂಥದ್ದು. ಇಷ್ಟ ಆಯಿತು. ಇದ್ರದ್ದು ಏನಾದ್ರು ಕಮೆಂಟ್ ಬೇಕು, ಲಿಂಕ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ ಆಯಿತಾ. ಸೊ ಇದಿಷ್ಟು ಆಯಿತು, ಕುಚ್ಚು ಕಟ್ಟೋದು ಅಷ್ಟಾಯಿತು. ಇವಾಗ ನೆಕ್ಸ್ಟು ಮದುವೆ ಮನೆದೆಲ್ಲ ಮುಗ್ದಿದೆ. ನನ್ನ ಫ್ರೆಂಡ್ ಇನ್ನೊಂದು ಸ್ಯಾರಿ ಇದೆ, ಮತ್ತು ಅದೊಂದು ಅರ್ಧ ಮಾಡಿರೋದಿದೆ. ಮತ್ತು ಇನ್ನು ಇನ್ನೊಬ್ಬರು ಕೊಟ್ಟಿದ್ದಾರೆ ಅಂತ ಹೇಳಿದ್ನಲ್ಲ, ಅವ್ರದ್ದು ಫೋರ್ ಸ್ಯಾರಿ ಇದೆ. ಸೊ ಇದಿಷ್ಟು ನಾನು ಇನ್ನು ಕಂಪ್ಲೀಟ್ ಮಾಡಬೇಕು. ನನ್ನ ಮಗ ಅಲ್ಲಿ ರಿಮೋಟ್ನ ಹಿಂಗೆ ಎತ್ತೆತ್ತಿ ಆಡ್ತಾ ಇದ್ದಾನೆ. ಅದೇನಾದರೂ ಅಕಸ್ಮಾತ್ ಕೆಳಗಡೆ ಬಿತ್ತು ಅಂದರೆ ಫುಲ್ಲು ಪೀಸ್ ಪೀಸ್ ಆಗಿಬಿಡತ್ತೆ. ಆಮೇಲೆ ರಿಮೋಟ್ ಚೇಂಜ್ ಮಾಡೋಕ್ಕಿರೋದಿಲ್ಲ, ಟಿ ವಿ ಆಫ್ ಮಾಡಿಬಿಟ್ಟು ಕುತ್ಕೋಬೇಕು. ಇಲ್ಲ ಏನು ಗೊತ್ತಾ, ನಮ್ಮ ಮನೆಯಲ್ಲಿ ಅಡ್ವರ್ಟೈಸ್ಮೆಂಟ್ ಬಂದರೆ ನೋಡಲ್ಲ. ಒಂದು ನಿಮಿಷ, ಈಗ ಅಡ್ವರ್ಟೈಸ್ಮೆಂಟ್ ಬಂದಿದೆ ಒಂದು ನಿಮಿಷಕ್ಕೆ ಅಂದರೆ ಒಂದು ನೂರು ಚಾನಲ್ ಚೇಂಜ್ ಆಗಿರುತ್ತೆ. ಆ ಥರ ಮಾಡ್ತಾರೆ ಅಪ್ಪ ಮಗ ಇಬ್ಬರು ಸೇಮ್ ಆಗೆ. ಶಿಶಿರ್ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ, ನನಗೆ ಕೋಪ ಬರ್ತಾ ಇದೆ ಆಯ್ತಾ.
ನನಗೆ ಕ್ಲೀನಾಗಿ ಕೇಳಿಸ್ಕೊಳ್ತೀನಿ.
ಇವಾಗ ಅವ್ನಿಗೊಂಚೂರು ರಿಪೇರಿ ಮಾಡ್ಬಿಡ್ತೀನಿ. ನನಗೆ ತುಂಬ ತಲೆ ಕೆಡಿಸ್ತಾ ಇದ್ದಾನೆ ಅಂದರೆ ತುಂಬ ತಲೆ ಕೆಡಿಸ್ತಾ ಇದ್ದಾನೆ ನನಗೆ. ಅವಾಗ್ಲಿಂದ ಈ vlog ಮಾಡೋಕ್ಕೆ ಬಿಡ್ತಲ್ಲ. ನಾನು ಏನು ಹೇಳ್ತಾ ಇದ್ದೀನಿ, ನಾನು ಏನು ಮಾತಾಡ್ತಾ ಇದ್ದೀನಿ, ನನಗೇನು ಗೊತ್ತಾಗ್ತಾ ಇಲ್ಲ.
ಆ್ಯಕ್ಷನ್ ಬೇರೆ ಮಾಡ್ತಾನೆ ಹಿಂದೆ ನಿಂತ್ಕೊಂಡು. ಮುಂದೆ ಬಂದು ನಿಂತ್ಕೊಂಡು ಮಾತಾಡು, ಮಾಡು. ನಿನ್ ಧೈರ್ಯ ಇದ್ರೆ ಮುಂದೆ ಬಂದು ನಿಂತ್ಕೊಂಡು ಮಾಡು, ಮಾಡು ಮಾಡು, ಜೋರಾಗಿ ಹೇಳು. ಇವತ್ತಿಂದ ಸ್ಕೂಲ್ ಇತ್ತು ಅವನಿಗೆ, ಅಟ್ಲೀಸ್ಟ್ ಹೋಗ್ತಾನೆ ಇವತ್ತಾದ್ರೂ ತೊಲಗ್ತಾನೆ ಸ್ಕೂಲ್ಗೆ ಅಂತಂದ್ರೆ ಅದು ಬೇರೆ ಪೋಸ್ಟ್ಪೋನ್ ಮಾಡಿಬಿಟ್ರು.
ಹೌದು ಫ್ರೆಂಡ್ಸ್, ಇದು ನಂಗೆ ಗುಡ್ ನ್ಯೂಸ್ ಅಲ್ಲ, ಬ್ಯಾಡ್ ನ್ಯೂಸ್ ನಂಗೆ.
ಮತ್ತೆ ಇವಾಗ ಸಂಜೆಗೆ ಮದ್ವೆಗೆ ಬೇರೆ ಹೋಗ್ಬೇಕು.
ನಾನ್ ಬರಲ್ಲ,
ಅವನ್ನ ಕರ್ಕೊಂಡು ಹೋಗಲ್ಲ ನಾವು, ನಾನು ನನ್ನ ಹಸ್ಬೆಂಡ್ ಇಬ್ಬರು ಕೂಡ ಹೋಗಿ ಬರ್ತೀವಿ ಮದುವೆಗೆ.
ನಾನೇ ಬರಲ್ಲ ಅಂದ್ರೆ
ಸೊ ಈ ರೀತಿಯಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಬ್ಯಾಕ್ ಪೈನ್ ಆ ಥರ ಎಲ್ಲ ಬಂದ್ಬಿಟ್ಟಿದೆ, ತುಂಬ ಅಂದರೆ ತುಂಬ ಬ್ಯಾಕ್ ಪೈನು. ಈಗ ಆಲ್ಮೋಸ್ಟ್ ಇನ್ನೊಂದಷ್ಟು ಬ್ಯಾಲೆನ್ಸ್ ಎಷ್ಟಿದೆ ಅದು ಕ್ಲಿಯರ್ ಮಾಡಿಬಿಟ್ಟು ಆರಾಮಾಗಿ ಒಂದೆರಡು ದಿನ ರೆಸ್ಟ್ ತೊಗೊಂಡ್ಬಿಡ್ತೀನಿ, ಫುಲ್ ಬ್ರೇಕ್ ತೊಗೊಂಡು ರೆಸ್ಟ್ ತೊಗೊಂಡ್ಬಿಡ್ತೀನಿ ಆಯಿತಾ. ಸೊ
ಬೇಡ ಬೇಗ ನಾಲ್ಕು ಸೀರೆ ಕಟ್ಬಿಟ್ಟು ನಂಗೆ ಹಸಿ ಕರ್ಕೊಂಡು ಫಸ್ಟು ರಜಾ ಮುಗಿಸ್.
ಹ್ಞೂ ನಿನ್ಯಾಕೆ ಅರಸೀಕೆರೆ ಕರ್ಕೊಂಡು ಹೋಗ್ಬೇಕು? ನೀನೇ ನಾನು ಹೇಳಿದ ಮಾತು ಕೇಳ್ತೀಯಾ?
ಮತ್ ಬೆಳಗ್ಗೆ ಅಂತ ಕೆಲಸ ಮಾಡಿಸ್ತಿಲ್ವಾ?
ಅಯ್ಯೋ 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 ದೇವಾ, ನಾನು ಅದನ್ನ ಹೇಳ್ತಾ ಕುತ್ಕೊಂಡ್ರೆ ಇಲ್ಲಿ ಆ vlog ಇಷ್ಟುದ್ದ ಆಗ್ಬಿಡುತ್ತೆ, ಆಮೇಲೆ ನಾನು ಹೇಳೋದಿಲ್ಲ ಆಯಿತಾ.
ಹ್ಞೂ, ಅಷ್ಟೇ ಉದ್ದ ಇರೋದು.
ಇದು ಮೆಟ್ಲೋರ್ಸು ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಮೆಟ್ಲೋರ್ಸು ಅಂತಂದರೆ ಅಲ್ಲಿರೋ ಮಣ್ಣು ಧೂಳು ಗೀಳು ಎಲ್ಲ ಅಲ್ಲೇ ಇತ್ತು. ಹೋಗ್ಬಿಟ್ಟು ಮತ್ತೆ ಇನ್ನೊಂದ್ಸಲ ನಾನು ಒರೆಸ್ಕೊಂಡು ಬಂದಿದ್ದೀನಿ. ಹಿಂಗೆ ನನ್ನ ಮಗ ಕೆಲಸ ಮಾಡೋದು ಆಯಿತಾ. ಸುಮ್ಮನೆ ನನ್ನ ಬಾಯಲ್ಲೇ ಹೇಳ್ಬಾರ್ದು ಅಂದ್ಕೊಳ್ತೀನಿ, ಬಟ್ ಅವನೇ ಹೇಳು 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 ಅನ್ನೋ ಥರ ನನ್ನ ಪುಷ್ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಹೇಳಿದ್ದಷ್ಟೇ. ಇವಾಗ ಸದ್ಯಕ್ಕೆ ರೆಡಿ ಆಗಿಬಿಟ್ಟು ಸಂಜೆಗಿರೋದು ಮದುವೆ. ಇನ್ನೂ ತುಂಬ ಟೈಮ್ ಇದೆ, ಹಸ್ಬೆಂಡ್ ಇನ್ನೂ ಕೆಲಸದಿಂದ ಬಂದಿಲ್ಲ. ಅವ್ರು ಬಂದಮೇಲೆ ನೋಡೋಣ. ಕುರುಬ್ರಳ್ಳಿಗೆ ಹೋಗಬೇಕಿದೆ, ನಂದು ಪ್ಲ್ಯಾನ್ ಇದೆ ಕುರುಬ್ರಳ್ಳಿಗೆ ಹೋಗೋವಂಥದ್ದು. ಆದರೆ ಹೋಗ್ತೀನಿ, ಇಲ್ಲ ಅಂದರೆ ಹೋಗಲ್ಲ, ಮದುವೆಗೆ ಹೋಗ್ತೀನಿ. ಸೊ ನೋಡೋಣ, ಅದನ್ನೆಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಈ ನನ್ನ ಮಗನಿಗೆ ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತೀನಿ.
ಬ್ಯಾಟಿಂಗ್ ಸ್ಟಾರ್ಟ್.
ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.